ಮುಸ್ಲಿಂ ಮಹಿಳೆಯರ ವಿರುದ್ಧ ಅವಾಚ್ಯವಾಗಿ ನಿಂದಿಸಿರುವ ಕಲ್ಲಡ್ಕ ಪ್ರಭಾಕರ್ ಭಟ್ ವಿರುದ್ಧ ನಗರದ ಗಾಂಧಿವನದ ವೇದಿಕೆಯಲ್ಲಿ ಎಸ್ಡಿಪಿಐ ಅಂಗಸಂಸ್ಥೆ ಜಿಲ್ಲಾ ವುಮೆನ್ ಇಂಡಿಯಾ ಮೂವ್ಮೆಂಟ್ ಸಂಘಟನೆಯ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಈ ವೇಳೆ ಮಾತನಾಡಿದ ಜಿಲ್ಲಾ ವುಮೆನ್ ಇಂಡಿಯಾ ಮೂವ್ಮೆಂಟ್ ಸಂಘಟನೆಯ ಅಧ್ಯಕ್ಷೆ ಜುಬೇರಾ ಫಾತಿಮಾ, ಗೌರವಯುತವಾಗಿ ಸಂಸಾರ ಮಾಡುತ್ತಿರುವ ಮುಸ್ಲಿಂ ಮಹಿಳೆಯರ ಬಗ್ಗೆ ಕೀಳಾಗಿ ಮಾತನಾಡಿರುವ ಆರ್ಎಸ್ಎಸ್ ಮುಖಂಡ ಕಲ್ಲಡ್ಕ ಪ್ರಭಾಕರ್ ಭಟ್ರನ್ನ ಕೂಡಲೇ ಬಂಧಿಸಿ ಎಫ್ಐಆರ್ ದಾಖಲು ಮಾಡಬೇಕು, ಕಾನೂನಿನ ರೀತಿಯಲ್ಲಿ ಕ್ರಮ ಜರುಗಿಸಬೇಕು ಅಂತ ಒತ್ತಾಯಿಸಿದರು. ಬಳಿಕ ಭೀಮಸೇನೆ ರಾಜ್ಯಾಧ್ಯಕ್ಷ ಪಂಡಿತ್ ಮುನಿವೆಂಕಟಪ್ಪ ಮಾತನಾಡಿ, ಮುಸ್ಲಿಂ ಮತ್ತು ದಲಿತರ ಬೆಂಬಲದಿಂದ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರ ಅವರುಗಳಿಗೆ ನ್ಯಾಯ ನೀಡುವ ಬದಲು ನ್ಯಾಯ ಕೇಳುವವರನ್ನೇ ಬಂಧಿಸುತ್ತಿರುವುದು ಶೋಚನೀಯ ಸಂಗತಿ ಅಂತ ಹೇಳಿದ್ರು. ಇನ್ನು Social Democratic Party of India ಜಿಲ್ಲಾಧ್ಯಕ್ಷ ಶಾವೂಸ್ ಜಮನ್ ಮಾತನಾಡಿ, ಮುಸ್ಲಿಂ ಮಹಿಳೆಯರ ಮನಸ್ಸಿಗೆ ನೋವಾಗಿರುವುದರಿಂದ ಬೀದಿಗೆ ಇಳಿದು ಪ್ರತಿಭಟನೆ ನಡೆಸುತ್ತಿದ್ದಾರೆ. ಇದನ್ನ ಅರಿತು ಪೊಲೀಸ್ ಇಲಾಖೆ ಮುಸ್ಲಿಂ ಮಹಿಳೆಯರಿಗೆ ನ್ಯಾಯ ಒದಗಿಸಲು ಮುಸ್ಲಿಂ ಮಹಿಳೆಯರ ಬಗ್ಗೆ ಅವಾಚ್ಯವಾಗಿ ನಿಂದಿಸಿರುವ ಕಲ್ಲಡ್ಕ ಪ್ರಭಾಕರ್ ಭಟ್ರವರನ್ನ ತಕ್ಷಣ ಬಂಧಿಸಿ ಕಾನೂನು ರೀತಿ ಕ್ರಮ ಜರುಗಿಸಬೇಕು ಅಂತ ಆಗ್ರಹಿಸಿದ್ರು. ಪ್ರತಿಭಟನೆಯಲ್ಲಿ ಪಕ್ಷದ ಜಿಲ್ಲಾ ಉಪಾಧ್ಯಕ್ಷ ಯಾಸಿನ್ ಪಾಷಾ, ನಗರಸಭೆ ಸದಸ್ಯ ಹಾಗೂ ಜಿಲ್ಲಾ ಸಮಿತಿ ಸದಸ್ಯ ಖಾಜಾ ಮೊಯ್ದೀನ್, ವಿಮ್ ಉಪಾಧ್ಯಕ್ಷೆ ಸಲ್ಮಾ, ಮುಖಂಡ ಮುಜಾಮಿಲ್ ಪಾಷಾ, ಆಸಂ ಹಾಗೂ ಸದಸ್ಯರು
ಯುಪಿದಲ್ಲಿ ಒಬ್ಬ ದಲಿತ ಮಹಿಳೆ ಏನೋ ಅವರು ಹಕ್ಕೋಸ್ಕರ ಹೋಗಿ ಪ್ರತಿಭಟನೆ ಮಾಡಿರೋದು, ಬಿಸಿ ಬಿಸಿ ಎಣ್ಣೆ ತಗೊಂಡು ಅವ್ರ ಮೇಲೆ ಹಾಕಿದ್ದಾರೆ. ಯಾವ ರಾಜ್ಯ ಇದು? ಏನ್ ರಾಮರಾಜ್ಯ ಡಿಕ್ಟೇಟರ್ಶಿಪ್? ಯಾರಪ್ಪಂದು? ಯಾರ ಹಿಟ್ಲರ್ ರಾಜ್ಯನ ಇದು? ಅದೇ ತರ ಎಲ್ರಿಗೂ ನಮ್ಮ ಏನು ವರ್ಲ್ಡ್ ಲೀಡರ್ ಅಂತ ಕೇಳ್ಕೊಳ್ಳೋರು ಮೋದಿ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್. ಎಲ್ಲಪ್ಪ ಇದೆಯಾ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್? ಮೋದಿ ಅವರೇ, ಎಲ್ಲಿದೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್? ವೋಟ್ ಬೇಕಿದ್ರೆ ದಲಿತರು ಹಿಂದೂಸು, ವೋಟ್ ಬೇಕಿದ್ರೆ ಮುಸಲ್ಮಾನು ಹಿಂದೂ, ಮುಸಲ್ಮಾನು ಎಲ್ಲ ಒಳ್ಳೆಯವರು. ವೋಟ್ ಕಾಲ ಮುಗಿತಾ ಅವಾಗ ದಲಿತರಿಗೆ ಇದೇ ತರ ಬಿಹೇವ್ ಮಾಡ.
ಬೀದಿಗೆ ಇಳಿತಾರೆ, ಇಡೀ ರಾಜ್ಯಾದ್ಯಂತ ಒಂದು ಚಳುವಳಿ ಆಗ್ಬಿಡ್ತದೆ, ಇವತ್ತು ನಮ್ಮ ಹೋರಾಟ ಸಕ್ಸಸ್ ಆಗುತ್ತೆ ಅಂತ ಒಂದು ಯಾವುದೋ ಒಂದು ತಪ್ಪು ಆಲೋಚನೆಯಿಂದ ಆತನ ಏನು ಹೆಜ್ಜೆ ಇಟ್ಟಿದ್ದಾನೋ ಆತ ಕನಸಿನ ಮಾತದು. ಇವತ್ತು ಎಲ್ಲರೂ ಜಾಗೃತರಾಗಿದ್ದಾರೆ, ವಿದ್ಯಾವಂತರಾಗಿದ್ದಾರೆ. ಹಾಗಾಗಿ ಇವತ್ತಿನ ದಿವಸ ಮಹಿಳೆಯರೇ ವೇದಿಕೆಗೆ ಬಂದರು, ಪುರುಷರೆಲ್ಲ ಯೂತ್ಸ್ ಎಲ್ಲ ಬಂದಿದ್ದು. ಇವತ್ತು ಅವ್ರು ಏನು ಕನಸಿಟ್ಕೊಂಡಿದ್ರು, ಆ ಮುಸಲ್ಮಾನರಲ್ಲಿ ಮಹಿಳೆಯರ ಈಚೆಗೆ ಚಳುವಳಿ ಮಾಡಕ್ ಬರೋದಿಲ್ಲ ಅಂತ ಕಲ್ಪನೆ ಇದೆ RSSನವ್ರಿಗೆ. ಇವತ್ತು ಮುಸ್ಲಿಂ ಮಹಿಳೆಯರು ವಿದ್ಯಾವಂತರಾಗಿದ್ದಾರೆ, ಸಾವಿರಾರು ಲಕ್ಷಾಂತರ ಸಂಖ್ಯೆಯಲ್ಲಿ ಇವತ್ತು ಮುಸ್ಲಿಂ
ಕಂಟ್ರಿ ಆಗಿ ಡೆಮೊಕ್ರೆಟಿಕ್ ಕಂಟ್ರಿ ಆಗಿದ್ರು ಎಷ್ಟೇ ಆದ್ರೂನು ಎಷ್ಟೇ ನಾವು ಬಲಿದಾನ ಕೊಟ್ರು ಇಲ್ಲಿ ಆಲ್ವೇಸ್ ಮುಸ್ಲಿಮ್ಸ್, ವುಮೆನ್ಸ್, ಹಿಜಾಬ್, ಅಜಾ, ಎಜುಕೇಶನ್. ವೈ? ಯಾಕೆ ನಾವು ಸುಮ್ಮನೆ ಇರ್ತೀವಂತನಾ? No, forget about this. Will not going to keep quiet nowadays henceforth, okay? ಯಾರಿಗೂ ಅಧಿಕಾರ ಇಲ್ಲ ನಮ್ಮ ಕಾನ್ಸ್ಟಿಟ್ಯೂಷನ್ ಪ್ರಕಾರ. ಯಾರ ರಿಲಿಜನ್ ಬಗ್ಗೆ ಏನ್ ಮಾಡ್ಕೊಳ್ತಾರೋ, ಹೆಂಗಿರ್ತಾರೋ, ಅದು ಕೇಳೋರು ಹೇಳೋರು ಯಾರು.